ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ನಾನಿವತ್ತು ಬಂಗಡೆ ಮೀನು ಫ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು 4 ಬಂಗಡೆ ಮೀನು ಪೀಸ್ ತೊಗೊಂಡಿದ್ದೀನಿ. ಇದು ನಾನು ತವಾ ಫ್ರೈ ಮಾಡ್ತೇನೆ ಬಂಗಡೆ ಮೀನು. ನೀವು ನೋಡ್ಬೋದು, ಇಲ್ಲಿ ಬಂಗಡೆ ಮೀನು ತೊಳೆದ್ಬಿಟ್ಟು ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಲಿಂಬೆಹಣ್ಣು ಹಾಕಿ ನಾನು ಈಗ 15 ನಿಮಿಷ, 15ರಿಂದ 20 ನಿಮಿಷ ನೆನೆಸಿದ್ದೀನಿ ಇದನ್ನು. ಇವಾಗ ನಾನು ಬೇಕಾದ ಸಾಮಗ್ರಿಗಳು ಅದಕ್ಕೆ ಫ್ರೈ ಮಾಡೋದಕ್ಕೆ ಇದು ಕಾಳು ಮೆಣಸು 1 ಟೀ ಸ್ಪೂನು, ಮತ್ತು ಹುಣಸೆ ರಸ ಸ್ವಲ್ಪ 2 ಟೀ ಸ್ಪೂನ್, 2-2.5 ಸ್ಪೂನು ಗಟ್ಟಿಗಾಗಿದೆ ಹುಣಸೆ ರಸ, ಅಚ್ಚ ಖಾರದ ಪುಡಿ 1 ಟೀ ಸ್ಪೂನು, ಮತ್ತು ಬೆಳ್ಳುಳ್ಳಿ ಸ್ವಲ್ಪ, ಮತ್ತು ಶುಂಠಿ ಸ್ವಲ್ಪ. ನೋಡ್ಬೋದು ಇಲ್ಲಿ 4 ಪೀಸ್ ಇದೆ ಶುಂಠಿ, ಮತ್ತು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಮತ್ತು ಅರ್ಧ ಟೀ ಸ್ಪೂನಷ್ಟು ಕಲ್ಲುಪ್ಪು. ನಮಗೆ ಇವೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನಾನು ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತೇನೆ. ಇದುವೆಲ್ಲ ಒಂಚೂರು ನಾನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವು ಕಾಳು ಮೆಣಸು ಮತ್ತು ಜೀರಿಗೆ ಎರಡು ನಾನು ಫ್ರೈ ಮಾಡ್ಕೊಂಡಿದ್ದೇನೆ. ಅದಕ್ಕೆ ನಾನು ಹಾಕ್ತಾಯಿದ್ದೇನೆ, ನೋಡ್ಬೋದು ನೀವು. ಈಗ ನೋಡಿ, ನಾನು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೇನೆ ಮತ್ತು ಶುಂಠಿ ಹಾಕೋತಾ ಇದ್ದೇನೆ, ನೋಡ್ಬೋದು ಶುಂಠಿ ಹಾಕೋತಾ ಇದ್ದೇನೆ. ಮತ್ತು ಇಲ್ಲಿ ಹುಣಸೆ ರಸ ಇಟ್ಟಿದ್ದೆಲ್ಲ ಅದಿಷ್ಟು ಹಾಕೋತಾ ಇದ್ದೀನಿ, ನೋಡ್ಬೋದು. ಮತ್ತು ಇದು ಕಲ್ಲುಪ್ಪು. ನಾನು ಮೀನಿಗೆ ಫಸ್ಟಿಗೆ ಕಲ್ಲುಪ್ಪು ಹಚ್ಚಿ ಕಲ್ಲದು ಪುಡಿ ಉಪ್ಪು ಹಾಕಿದ್ದೆ. ಇವಾಗ ಮತ್ತು ಹುಳಿ ಹಾಕ್ತೀವಲ್ಲ ಕಾಳು ಮೆಣಸು, ಅದಕ್ಕೆ ಬ್ಯಾಲೆನ್ಸ್ ಮಾಡೋಕ್ಕಂತೇಳಿ ನಾನು ಕಲ್ಲುಪ್ಪನ್ನು ಚೂರು ಹಾಕ್ಕೊಂಡಿದ್ದೇನೆ, ಚೂರು ಇಟ್ಕೊಂಡಿದ್ದೇನೆ, ನೋಡ್ಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಹಾಕೋತಾ ಇದ್ದೀನಿ. ಮತ್ತು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೇನೆ. ನಮಗೆ ಇವೆಲ್ಲ ಪೇಸ್ಟ್ ಮಾಡೋಕ್ಕೆ ಬೇಕಾಗಿರೋದು. ನಾನು ಅರಿಶಿನ ಮೀನಿಗೆ ಹಾಕಿ ಹಚ್ಚಿದ್ದೇನೆ, ಅದಕ್ಕೆ ನಾನು ಇದಕ್ಕೆ ಅರಿಶಿನ ಹಾಕ್ಕೊಂಡಿಲ್ಲ. ಈಗ ನಾನು ಮಿಕ್ಸಿ ಮಾಡ್ಕೊಳ್ತೇನೆ. ನೋಡಿ ಫ್ರೆಂಡ್, ಇದು ನಮ್ಮದು ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಪೇಸ್ಟ್ ಮಾಡ್ಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಮತ್ತು ಮೀನಿನಲ್ಲಿ ಒಂಚೂರು ನೀರು ಬಿಟ್ಕೊಳ್ಳುತ್ತಲ್ಲ ಉಪ್ಪು ಅದು ಅರಿಶಿನ ಹಾಕಿದಾಗೆ, ಅದನ್ನು ನೀರನ್ನೆಲ್ಲ ನಾನು ತೆಗಿತಾ ಇದ್ದೀನಿ. ನೀರು ಜಾಸ್ತಿ ಇದ್ದರೆ ನಮಗೆ ಇದು ಆಗಲ್ಲ. ನೀರು ತೆಗಿತಾ ಇದ್ದೀನಿ, ನೋಡ್ಬೋದು. ನೀರೆಲ್ಲ ತೆಗೆದಿದ್ದೀನಿ. ಅದು ನೀರು ಚೆನ್ನಾಗಿ ಹಿಂಡ್ಬಿಟ್ಟು ತೆಗಿತೀನಿ ನಾನು. ಈಗ ಇದನ್ನೇ ಪೇಸ್ಟ್ ಮಾಡಿದ್ದು ಹಚ್ಕೋತಾ ಇದ್ದೀನಿ, ನೋಡ್ಬೋದು. ನಂದು ಇದು ಮನೆ ಖಾರ ಇದೆ, ಹಾಗಾಗಿ ಜಾಸ್ತಿ ನಿಮಗೆ ಖಾರ ಬರೋದಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನೀವು ಅದು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ತೊಗೋಬೋದು. ನಿಮಗೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯ್ದು ಯಾವತ್ತು ಸಿಗುತ್ತೆ ಅದು ತೊಗೋಬೋದು. ಈಗ ನಾನು ಇದಕ್ಕೆ ಎಲ್ಲ ಹಚ್ಚಿ ನಾನು ಇದು ಇಡ್ತೀನಿ. ಇದು ಹಚ್ಚಿ ಒಂದು 15 ನಿಮಿಷಗಳ ಕಾಲ ಇಡ್ತೀನಿ. ಎಲ್ಲದಕ್ಕೂ ಹಚ್ಚಿದ್ದೀನಿ ನಾನು. ಮೊದಲೇ ಅರಿಶಿನ ಹಾಕಿದ್ದೀನಿ ಅಂಥೇಳಿ ನಾನು ಇಲ್ಲಿ ಅರಿಶಿನ ಹಾಕಿಲ್ಲ, ನೋಡ್ಬೋದು.
ಇವಾಗ ಆಗಿದೆ ಇದು. ನಾನು ಇದು ಮುಚ್ಚನ್ನು ಇಡ್ತೇನೆ. ಇವಾಗ ನೋಡ್ಬೋದು ನಾವು ಬಂಗಡೆ ಮೀನನ್ನು 15ರಿಂದ 20 ನಿಮಿಷ ನಾವು ಅದು ಖಾರದೆಲ್ಲ ಪೇಸ್ಟ್ ಮಾಡ್ಕೊಂಡು ನಾವು ಅಪ್ಲೈ ಮಾಡಿ ಇಟ್ಟಿದ್ದೇವೆ ಇದಕ್ಕೆ. ಇವಾಗ ನೋಡೋಣ, ನೋಡ್ಬೋದು ನೀವು ಇದೇ ಥರನೇ ಆಗಿದೆ. ಮತ್ತು ನಾನು ಇವಾಗ ಇದನ್ನು ಎಣ್ಣೆಯಲ್ಲಿ ಶಾಲು ಫ್ರೈ ಮಾಡ್ತೇನೆ. ನಾನು ಫುಲ್ಲು ಡೀಪ್ ಫ್ರೈ ಮಾಡೋದಿಲ್ಲ, ಇದೇ ಥರನೇ ಮಾಡ್ತೀನಿ. ನೋಡ್ಬೋದು ಇದಕ್ಕೆ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಈ ಥರ ನಾನು ಎಣ್ಣೆ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಇದು ಒಂಚೂರು ಎಣ್ಣೆ ಕಾದ್ಮೇಲೆ ನಾನು ಒಂದೊಂದೇ ಮೀನುಗಳನ್ನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಚೂರು ಎಣ್ಣೆ ಕಾಯಲಿ, 4 ಮೀನಿರೋದು, ಅದಕ್ಕೆ ನಾನು ಜಾಸ್ತಿ ಅಗಲ ನಾನು ಮಾಡ್ಕೊಳ್ಳೋದಿಲ್ಲ, ಚೂರು ಚೂರೇ ನಾನು ಹಚ್ಕೊಂಡ್ಬಿಟ್ಟು ಇದನ್ನು ಈ ಥರ ರೌಂಡಾಗಿ ಮಾಡ್ಕೊಂಡ್ಬಿಟ್ಟು ಬಂಗಡೆ ಮೀನು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ ಇದೇ ಥರನೇ ಎಲ್ಲನೂ ಸಾಮಾನು ಇದೆಲ್ಲ ನಾನು ಹಾಕಿದ್ದು. ಇದು ಬರಲಿಲ್ಲ. ಇವಾಗ ನೀವು ಎಣ್ಣೆ ಕಾದಿದೆ, ನಾವು ಹಾಕ್ಕೊಂಡಿದ್ದೇನೆ ಎಣ್ಣೆ. ನಾನು ಇವಾಗೇ ಇದಕ್ಕೆ ಒಂದೊಂದಾಗಿ ಮೀನು ಬಿಡ್ತಾಯಿದ್ದೀನಿ. ಇದು ನಾನು ಫುಲ್ಲು ಎಣ್ಣೆ ಎಲ್ಲ ಹಾಕಿ ಮಾಡೋದಿಲ್ಲ, ಸ್ವಲ್ಪನೇ ಎಣ್ಣೆ ಹಾಕಿ ಮಾಡೋದು. ಎಣ್ಣೆ ಸ್ವಲ್ಪ ಕಡಿಮೆ ಯೂಸ್ ಮಾಡಿದ್ದೀನಿ ಇದರೊಳಗೆ. ಎಣ್ಣೆ ಕಡಿಮೆ ಇದ್ರೂ ಚೆನ್ನಾಗಿ ಬರುತ್ತೆ, ನೋಡ್ಬೋದು ನೀವು. ಇವಾಗ ನಾನು 4 ಪೀಸ್ ಇಟ್ಟಿದ್ದೇನೆ ಫ್ರೆಂಡ್. ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ನಾನಿದು 5 ನಿಮಿಷಗಳ ಕಾಲ ಸಣ್ಣ ಉರಿನಲ್ಲಿಟ್ಟು ನಾನು ಈ ಥರ ಬೇಯಿಸಿದ್ದೀನಿ, ನೋಡ್ಬೋದು ನೀವು. ಕಲರ್ ಬಂದಿದ್ದು ಚೆನ್ನಾಗಿ ಒಳ್ಳೆ ಕಲರ್ ಬಂದಿದೆ. ಮತ್ತು ಮೀನು ತಳ ಹಿಡ್ದಿಲ್ಲ, ನೋಡ್ಬೋದು ನೀವು. ನೋಡಿರಿ, ಚೆನ್ನಾಗಿ ಒಳ್ಳೆ ಫ್ರೈ ಆಗಿದೆ. ನೀವು ಇದೇ ಥರನೇ ಮನೆಯಲ್ಲಿ ಮಾಡಿಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ನೋಡ್ಬೋದಲ್ಲ. ನೋಡಿರಿ ಕಲರು ಚೆನ್ನಾಗಿ ಬಂದಿದೆ, ತಳ ಹಿಡ್ದಿಲ್ಲ. ನೀವು ಈ ಥರ ಮನೆಯಲ್ಲೇ ಮಾಡ್ಕೊಳ್ಳಿ. ನೋಡ್ಬೋದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನೋಡ್ಬೋದು ನಾನು ಇದನ್ನು ಮಧ್ಯಕ್ಕಿರೋದನ್ನು ತಿರುಗಿಸ್ತಾ ಇದ್ದೀನಿ ನೋಡಿರಿ. ತಳ ಏನೂ ಹಿಡ್ದಿಲ್ಲ ನಮಗೆ, ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು ನೀವು. ನೋಡಿರಿ ನಾನು 4 ಫ್ರೈ ಮಾಡಿದೆಲ್ಲ ಇದೇ ಥರನೇ ನಾನು ಯಾವ ರೀತಿಯಿಂದ ತೋರಿಸ್ತೀನಿ ಆ ಥರ ಮೆಥಡ್ನಲ್ಲಿ ಮಾಡಿ. ಇದು ನಮಗೆ ಫ್ರೈ ಆಗಬೇಕಾದ್ರೆ ಚೆನ್ನಾಗಿ ಒಳ್ಳೆ ಪರಿಮಳ ಘಮ ಘಮ ಬರ್ತದೆ. ನೀವು ಅದೇ ಥರನೇ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ತಿನ್ನೋದಕ್ಕೆ ಚೆನ್ನಾಗೂ ಇರುತ್ತೆ. ಈ ಥರನೇ ನಾನು ಇನ್ನೂ 5 ನಿಮಿಷಗಳ ಕಾಲ ಈ ಸೈಡು ಚೆನ್ನಾಗಿ ಮಾಡ್ಕೋತೀನಿ. ನೀವು ಖಾರ ಕಡಿಮೆ ಹಾಕಿದ್ರೆ ಹೀಗೆ ಓಪನ್ ಆಗೇ ಮಾಡ್ಬೋದು. ಖಾರ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಮುಚ್ಚಳ ಮುಚ್ಚಿ ಮಾಡಿರಿ, ಯಾಕಂದರೆ ಮನೆಯೆಲ್ಲ ತುಂಬ ಘಾಟು ಬರುತ್ತೆ ಮತ್ತು ಕೆಮ್ಮು ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಖಾರ ಮೀಡಿಯಮ್ ಆಗಿ ಹಾಕಿದ್ದೀನಿ. ನಾನು ಇದೇ ಥರನೇ ಓಪನ್ ಮಾಡಿದ್ದೀನಿ. ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತಾಯಿದೆ. ಇದು ಆಗಬೇಕಾದ್ರೆ ನಾವು ಹಾಕಿದ್ದೆಲ್ಲ ಅಷ್ಟು ಇಂಗ್ರೀಡಿಯೆಂಟ್ಸ್ ಎಲ್ಲ, ಸಾಮಗ್ರಿ ಎಲ್ಲ ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತಾಯಿದೆ, ನೋಡ್ಬೋದು ನೀವು. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಾನಿನ್ನೂ ಒಂದು 5 ನಿಮಿಷ ಇದೇ ಥರನೇ ಎಳೆ ಉರಿನಲ್ಲಿ ತುಂಬ ಸ್ಲೋನಲ್ಲಿ ಇಟ್ಟು ನಾನು ಬೇಯಿಸ್ತಾ ಇದ್ದೇನೆ, ಫ್ರೈ ಮಾಡ್ತಾ ಇದ್ದೇನೆ. ನೀವು ಇದೇ ಥರ ಮಾಡಿ, ಒಳ್ಳೆ ಟೇಸ್ಟ್ ಬರುತ್ತೆ. ಫ್ರೆಂಡ್, ನೀವು ನೋಡ್ಬೋದು ನಾನು ಎಲ್ಲವನ್ನು ತಿರುಗಿಸಿ ಈ ಥರ ಹಾಕಿದ್ದೀನಿ. ನಾನು ಸೈಡ್ನಲ್ಲೂ ಸಹ ಇದು ಫ್ರೈ ಮಾಡ್ತಾಯಿದ್ದೀನಿ, ನೋಡ್ಬೋದು. ಈ ಥರ ಎರಡು ಸೈಡ್ನಲ್ಲಿ ಮಾಡ್ತಾಯಿದ್ದೀನಿ ನಾನು. ಏನು ತಳ ಏನು ಹಿಡ್ದಿಲ್ಲ, ನಮಗೆ ಚೆನ್ನಾಗಿ ಒಳ್ಳೆ ಬ್ರೌನ್ ಕಲರ್ ಎಲ್ಲನೂ ಗೋಲ್ಡನ್ ಬ್ರೌನ್ ಥರ ಬೆಂದಿದೆ, ನೋಡ್ಬೋದು ನೀವು. ನೋಡಿರಿ, ಎಲ್ಲಿ ತಳ ಹಿಡ್ದಿಲ್ಲ. ನಾನೇನು ಹಾಕಿದ ಮಸಾಲ ಎಲ್ಲನೂ ನೀಟಾಗಿ ಹೊಂದ್ಕೊಂಡಿದೆ, ನೋಡ್ಬೋದು ನೀವು. ಇದು ಸ್ವಲ್ಪ ತುಂಬ ನೀವು ಖಾರ ಹಾಕಿದ್ರೆ ನೀರು ಹಾಕೊಳ್ಳೋಕೆ ಹೋಗಬೇಡಿ. ಅದು ನೀರು ಜಾಸ್ತಿ ಆದರೆ ಅದು ಖಾರದ ಅಂಶ ಕಡಿಮೆ ಆಗುತ್ತೆ, ಹಾಗಾಗಿ ಅದು ಪ್ಲೇಟ್ನಲ್ಲಿ ಹತ್ಕೊಳ್ಳೋ ಚಾನ್ಸ್ ಇರುತ್ತೆ. ಈ ಥರನೇ ನಾನು ನೀಟಾಗಿ ಒಂಚೂರು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಆಗುತ್ತೆ, ನೋಡ್ಕೊಳ್ಳಿ. ಒಂಚೂರು ಇದೇ ಥರನೇ ತಿರುಗಿಸಿ ತಿರುಗಿಸ್ಬಿಟ್ಟು ಫ್ರೈ ಮಾಡ್ಕೊಂಡ್ರೆ ಒಳ್ಳೆ ಇನ್ನೊಂಚೂರು ಚೆನ್ನಾಗಿ ಬೇಯಬೇಕು. ಈಗ ನೋಡಿರಿ, ಈಗ ಒಂದು 2 ನಿಮಿಷಗಳ ಕಾಲ ನಾನು ಒಂಚೂರು ಮುಚ್ಚಿ ಇಡ್ತೇನೆ. ಇದೇ ಥರನೇ ಸ್ವಲ್ಪ ಘಾಟ್ ಬರ್ತಾಯಿದೆ, ಅದಕ್ಕಾಗಿ ನಾನು ಈ ಥರ ಮುಚ್ಚಿಡ್ತಾ ಇದ್ದೇನೆ. 2 ನಿಮಿಷ ಆದ ತಕ್ಷಣವೇ ನಾನು ಓಪನ್ ಮಾಡ್ತೀನಿ. ಇವಾಗ ನೋಡೋಣ ತಗೊಳ್ರಿ. ಇವಾಗ 2 ನಿಮಿಷ ಆಗಿದೆ, ನಾನು ಓಪನ್ ಮಾಡ್ತಾಯಿದ್ದೀನಿ, ನೋಡ್ಬೋದು ನೀವು. ಚೆನ್ನಾಗಿ ಬೆಂದಿದೆ, ನೋಡ್ಬೋದು. ನೋಡಿರಿ, ಈ ಥರ ಬೆಂದರೆ ನಮಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಲಿಂಬೆಹಣ್ಣು ಹಾಕ್ಲಿಕ್ಕೆ ಹೋಗಬೇಡ್ರಿ, ಹುಣಸೆ ಹಣ್ಣು ಹಾಕ್ರಿ, ಅದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಅದು ಒಳ್ಳೆಯದೂ ಇದೆ, ನೋಡ್ಬೋದು ನೀವು. ನೋಡಿರಿ, ನಂದೇನು ಎಲ್ಲಿ ತವಾ ಅನ್ನೋದು ಹಿಡ್ದೇ ಇಲ್ಲ, ತುಂಬ ಎಣ್ಣೆ ಕಡಿಮೆ ಹಾಕಿದ್ದೀನಿ. ಮತ್ತು ನೋಡ್ಬೋದು ನೀವು, ಎಲ್ಲಿ ತಳ ಹಿಡ್ದಿಲ್ಲ. ಇದೇ ಥರನೇ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ನಾನೀಗ ಸ್ಟೌವನ್ನು ಆಫ್ ಮಾಡ್ತಾಯಿದ್ದೇನೆ. ಈಗ ನಾನು ಇದಕ್ಕೆ ಸರ್ವ್ ಮಾಡ್ತಾ ಇದ್ದೇನೆ, ನೋಡ್ಬೋದು. ಇವಾಗ ನಮ್ಮದು ರೆಡಿ ಆಯಿತು, ಫಿಶ್ಶು ತವಾ ಫ್ರೈ ರೆಡಿ ಆಯಿತು. ನೋಡ್ಬೋದು ನೀವು ನಂದು ಫಿಶ್ಶು ಯಾವ ಥರ ಆಗಿದೆ ಅಂಥೇಳಿ.
ನೀವು ಮನೆಯಲ್ಲೇ ಇದೇ ಥರನೇ ಫಿಶ್ ಫ್ರೈ ಮಾಡಿ ನೋಡ್ಬೋದು. ಯಾವತ್ತೂ ಹಸಿ ಹಸಿ ಇಲ್ಲ, ಎಲ್ಲನೂ ತುಂಬ ಚೆನ್ನಾಗಿ ಬೆಂದಿದೆ. ನೀವು ಮನೇಲಿ ಇದೇ ಥರನೇ ಮಾಡ್ಕೊಳ್ಳಿ, ಎಲ್ಲರೂ ಚೆನ್ನಾಗಿ ತಿನ್ಕೊಳ್ಬೇಕಂತ ನಮ್ಮದು. ನಾವು ಮನೇಲಿ ಈ ಥರನೇ ಮಾಡ್ತೀವಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.